ಇಂದೇನೆ ಇಬ್ರು ಕೂಡ ಗಂಟು ಬಿದ್ದಾರ್ಲೆ.
ಅಲ್ರಿ, ನೀವ್ಯಾಕ ಅಲ್ಲ ಬರಾಕ್ ಹೋಗಿರಿ?
ಆ ಮತ್ತೇನ್ ನಂದ ಹಿಸಕ್ಬೇಕತ್ ಮಾಡಿದ್ಯಾ ಬನ್ನಿ.
ಯವ್ವ, ನಿಂದ ಹೆಚ್ಚಿ ಎಲ್ಲಿ ಹೋಗುನು?
ಆ
ಆ ಎಣ್ಣಾರಂದು ಕುತ್ತಿಗೆ ಹಚ್ಕಾಕ್ ಹೋಗಿದ್ದೀವ್ರಿ.
ಬೇಸ್ ಮಾಡ್ತಿದ್ಲ್ಯಾ?
ಬೇಸ್ ಅನ್ನಕೇನ್ರಿ, ಅವ ನೊಂದೀಟ್ರಾಗ ತಪ್ಪಿಸ್ವಂದ್ರಿ.
ಅವ್ವ
ಇದಕ್ಕ ಅವಂದ್ ಹರೆಬಾತ್ ಗದ್ಗಿ ಕಟ್ಟಿ ಚೀಲ ಒಂದ್ ಜಾತ್ರೆ ಹಾಕಿತ್ರ ವರ್ಷ.
ಅವ್ ತಂಗಿ ಒಳ್ಳೆ ಮಾಡ್ತಿದ್ಲೆ.
ಹಾ, ಕೇಳಿದ್ರ ತುಂಟನ ಮಾತುಗಳನ್ನು.
ಏನಂತ?
ಮಲ್ಲಮ್ಮನಂತಿ ಅವಳಿಗೆ ಮಾರ್ಗದರ್ಶಕನು ಇದೇ ಮಲ್ಲಯ್ಯನಂತೆ.
ಆ
ಮಲ್ಲಿ ಮಲ್ಲಯ್ಯನ ಸಂಬಂಧವು ಎಂತದ್ದಿತ್ತೆಂಬ ವಿಚಾರವು ನಿಮಗೆ ಹೊಳಿತೇನು?
ಓ ತಂಗಿ, ಹೊಳಿದೇನ್ ಮಾಡಿತ್ ನೋಡು.
ಹಾ
ಆ ಮಲ್ಲಿ ವಿಟಮಲ್ಲಯ್ಯನು ಕೂಡ ಸರಸ ಸಲ್ಲಾಪಗಳನ್ನು ಆಡುತ್ತಿರುವುದೆಂಬುದು ಚೆನ್ನಾಗಿ ಹೊಳಿತು.
ಅತ್ತೆಯವರೇ, ಹೀಗಿದ್ದರೂ ನಿಮ್ಮ ಚಾಣಾಕ್ಷತೆಯನ್ನು ಗಂಟು ಕಟ್ಟಿ ಬಚ್ಚಿಟ್ಟರೆ ಫಲಕಾರಿಯಾಗದಮ್ಮ.
ತಂಗಿ, ಹಾ ಹೌದಮ್ಮ.
ನಮ್ಮ ಮಾನವು ಉಳಿದಂತಾಗುವುದಿಲ್ಲ.
ಹಾ
ಈ ಸರಿ ಸಮಾನಿಕರ ಮುಂದೆ ಹೇಳಲು ನಾಚಿಕೆ ಆಗುತ್ತದೆ.
ಆ
ನೀವೇ ಇಂದು ಆ ವಿಷಯವನ್ನು ತೆಗೆದಿರ ಅಂತ ಹೇಳೋದು.
ಅಂದ್ರೆ ಇದಕ್ಕಿನ್ನೇನ್ ಮಾಡ್ಬೇಕು?
ಅತ್ತಿಯವರೇ, ನೀವೇನು ಮನಸ್ತಾಪ ಮಾಡಿಕೊಳ್ಳಬೇಡಿ.
ಆ ಎಲ್ಲಿಯವ?
ಮಾಡುವುದೇನು, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕ್ರಿ.
ಹಾ ಆ ತಂಗಿ
ಹಾ ಅತ್ತೆಯವರೇ, ತೆಗೆಯಲಿಕ್ಕೆ ಉಪಯೋಗಿಸುವ ಮುಳ್ಳು ಲಡ್ಡಾಗಿರ್ಬಾರ್ದ ಮತ್?
ಹಾ, ಅದಕ್ಕೆ ಏನು ವ್ಯವಸ್ಥೆ ಮಾಡ್ತೀರಿ ಮಾಡ್ರಿ.
ಮಾಡ್ತಂತವರ ತಂಗಿ. ತಂಗಿ ಬಸಮ್ಮ, ನೀನು ಒಳಗೋಗಿ ಬರ್ಮನ್ ಕರ್ಕೊಂಬ ಯವ್ವ, ದಾನಿಲ್ ನೋಡವ.
ಅತ್ತೆಯವರೇ, ಆಗ್ಲಿ ಅತ್ತೆಯವರೇ.
ನೋಡ ತಂಗಿ, ಅವನ್ ಸುಲ್ತಾನ್ಪುರ್ ಬಸವಮ್ಮನ್ ಜೋಡಿ ಬ್ಯಾರೆ ಹೊಕ್ಕನಂತಿದ್ದ. ಅವನ್ ಜೋಡಿ ನೀರ್ ಹಾಸಕ್ ಹೊಕ್ಕನಂದಿದ್ದ.
ಯಾಕಾಲಿ ಹೊಲಕ
ಹ್ಞೂ, ಆ ಇಲ್ಲಿ ಬೆನ್ ಹತ್ತು ಮಂದಿ ಭಾಳ ಐತೆ ಅವನ ಜೋಡಿ.
ಭಾವಯ್ಯ ಭಾವನವರೇ, ಅತ್ತೆಯವರು ನಿಮ್ಮನ್ನು ಕರೆ ಎಂದು ಹೇಳಿರುವರು, ಬರ್ತೀರೇನ್ರಿ?
ಒಳಗ ಇರ್ತೀರೇನ್ರಿ ಹೊರಗ?
ಬಂಗ ಸೊಸಿಯ ಶಾವ್ಗಿ ಬಸಿಯ
ಇಲ್ಲಿ ಬತ್ ನೋಡು.
ನನಂಗಿ ಕಿಸಿಯ
ಹೇಸಿಯರೇ ಹೇಸಿ.
ಹಗ್ಗ ಹೊಸಿಯ
ಆವ್ವ, ಇದ್ರ ಮುಖ ನೋಡು.
ಕಪ್ಪ ಬಸಿಯ
ನೋಡ ಯವ್ವ.
ಯಾಸ್ ಬೇ ಅಮ್ಮ.
ಏ ಏ ಏ ನಾಚಿಕೇಡಿ ನಗುತ್ತಿರ್ವೇನು? ಓ ನೀನು ಏನು ಸುದ್ದಿ ಆಗದೀನು?
ಮತ್ತೇನ್ ಮಾಡಂದ್ರಿ ನಿಮ್ಮ ಮೂರು ಮಂದಿ ಮುಂದೆ ಸುರು ಮಾಡಿ ಅಡ್ಡು ಕಲೆ ಅಬೋ ಅಬೋ ಅಂತ ಹೇಳಿ.
ಆ ಏ ಹಾಗಲ್ಲೋ, ಅವಳನ್ನು ಅಡಿಗೆಟ್ಟಿದ್ರು ಇನ್ನು ತನ್ನ ದುರ್ರಟ್ಟನ್ನು ಬಿಟ್ಟಿಲ್ಲಂತೆ. ಆ ಯಾಕ?
ಯಮ್ಮ, ಯಾವಾಗಿನ ಯಾವಾಗ ಅಡಿಗೆಟ್ಟಿದ್ರಿ?
ಆ
ಹಿಂದ ಮುಂದೆ ಸಂಬಂಧ ಇಲ್ಲ, ಏನ್ ಕೇಂದ್ರ ಮಾತಾಡ್ಬಿಟ್ರ ಆ ತಿನ್ವೆ ಯಮ್ಮ.
ಏ ಓ ನೀನ
ಓಹೋ ಹೋ ಹೋ ಹೋ, ನನ್ನ ಹೆಂಡತಿನ ಅಡವಿಗಟ್ಟಿ ನನ್ನ ಒಂಟಿಗಾನ ಮಾಡಿಬಿಟ್ಟಿದ್ರೆ ಹುಷಾರ್.
ನೀವಂಟಿಗಾನಾಗಿದ್ದರೆ ನಮಗೆ ಸಂತೋಷ.
ಆ ನಾ ಒಂಟಿಗೆ ಆದ್ರೆ ನಿಮಗೆ ಸಂತೋಷ.
ಹೂನಯಪ್ಪ. ಹೌದು.
ನಾನು ಒಂಟಿಗೆ ಆಗಿರ್ಬೇಕು, ನೀ ಮಾತ್ರ ಶೀಟ್ ಭರ್ತಿ ಮಾಡಿದ್ರೆ ಮುಂದಾಗ.
ಏ ಹಾಗಲ್ಲಪ್ಪ, ಅವಳು ಅಲ್ಲಿಯೂ ಕೂಡ ಒಬ್ಬ ಮಲ್ಲಯ್ಯನಿಗೆ ಗಂಟು ಬಿದ್ದಿರುವಳಂತೆ.
ಹ್ಮ್ ಭೇಷ್ ಯಮ್ಮ, ಬೆಚ್ಚು ಮಾತಿನಿಂದ ಹೇಳಬಾರ್ದ ಸೂಳಿತನ ಮಾಡ್ತಾಳಂತೆ.
ಆ
ಹಾಗಲ್ಲ ಭಾವ, ನಾವು ಅಷ್ಟೇ ಅಂತೀವಿ ಅಂತ ತಿಳಿಬೇಡ.
ಹ್ಯಾಗ? ಹ
ಈ ಸದ್ಯಕ್ಕೆ ಈ ಊರ್ ಜನರೆಲ್ಲ ಅದನ್ನೇ ಮಾತನಾಡ್ತಿರುವರು.
ಹಂಗಾದ್ರೆ ಬಸಮ್ಮ, ಅವ್ರ ಮುಂದ ನಿನ್ನ ಮುಖ ಎತ್ತದ ಬ್ಯಾಡವ ಇಲ್ಲ, ದೊಡ್ಡದೊಂದು ತೆಗ್ದು ತೆಗೆದು ಮುಚ್ಚಿಸ್ಬಿಡು.
ಭಾವನವ್ರ ಯಾಕ್ರಿ?
ಹೌದ್ ನೋಡಿ,
ಹಾ
ಏ ಬಸಮ್ಮ,
ನಮ್ಮನ ಮುಚ್ಚಾಕ್ ನೋಡ್ತಾನೆ.
ಭಾವನವ್ರ
ಗಡ್ಗಿ ಬಾಯಿ ಮುಚ್ಚಾಕ ಬರ್ತೈತಿ, ಆದ್ರ ಮಂದಿ ಬಾಯಿ ಮುಚ್ಚಾಕ ಆಗಲ್ಲ ಮಾತೈತಿ.
ಬರ್ತೈತ್ರಿ.
ಇರ್ಲಿ, ಸದ್ಯ ಏನ್ ಮಾಡಂದ್ರೆ
ಅಯ್ಯ ಅಯ್ಯವ್ವ ಅಯ್ಯವ್ವ ಅಯ್ಯವ್ವ
ಅತ್ತೆಯವ್ರೇ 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 ಅತ್ತೆಯವ್ರೇ
ಏ ತಮ್ಮ
ಔ ಔ ಔ
ಅತ್ತೆಯವ್ರೇ ಅತ್ತೆಯವ್ರೇ.
ಏ
ಯಾ ಯಾ ಇಲ್ಲೇ ಜಿಗಿದಾಡ್ತಾನ ಅಯ್ಯವ್ವ ಇವ.
ಆ ದುಷ್ಟಿಬ್ಬರನ್ನು ಕೊಂದು ಬರಬೇಕು.
ಮತ್ ನನಗೆ ಏನತಿ
ನಿನಗೆ ಇನ್ನೊಂದು ಲಗ್ನ ಮಾಡುತ್ತೇನೆ.
ಈಗ ಮಾಡಿಬಿಡಂಗರ.
ಈಗ ಮಾಡಿಬಿಡ ಹಂಗಾರ, ಒಂದಕ್ಕ ನಿಲ್ಲಲ್ಲ ಸೊಂದಕ್ಕ ಯಾಕೆ ಹಾಕೊಂತಾನೆ.
ಆ
ಅಡವಾಗಿತ್ತಾಕಿನ ಕೊಂದು ನಾ ಯಾಕೆ ಪಾಪ ಕಟ್ಕೊಳ್ಳಿ?
ಆ
ಹ್ಮ್
ಹಾಗಲ್ಲ ಭಾವ, ತಿಳಿದು ತಿಳಿದು ಸಾವಂತಿ ಮೇಲೆ ಯಾರು ತಮ್ಮ ಹೆಣ್ಮಕ್ಳು ಕೊಡ್ತಾರೆ ಹೇಳ್ರಿ?
ಹ್ಯಾಗ? ಹಾ, ಯಾರು ಕೊಡಂಗಿಲ್ಲ ಬಸಮ್ಮ.
ಯಾಕೆ ಕೊಡಂಗಿಲ್ರಿ?
ಯಾಕ ಅವತ್ರ ನನ್ನ ಹಯ್ಯದಾಗ ಹಾಕಿ ಬಾಗಲ್ ಮುಸ್ತಾರನ?
ಹಾ, ಅದಕ್ಕಾಗಿ ಆ ಮಲ್ಯನು ಕೊಂದ್ ಬಾ ಅಂತ ಹೇಳಿದ್ದು ಇಷ್ಟೇ.
ಹ್ಮ್
ಎಷ್ಟೇ
ಎಷ್ಟೇ ವಹವರ ಜಂಗರಿ ಬಿಲ್ಲಿ
ಅತ್ತೆಯವ್ರೇ
ನೋಡಿ ಬಸಮ್ಮ, ಈಗ ಸದ್ಯ ಆಕಿನ ಕೊಂದು ಬಂದೆ ಮತ್ತೊಬ್ಬಕಿನ ಮಾಡ್ಕೊಂಡೆ ಅಂತ ತಿಳಿ. ಆದ್ರೆ ನೀವು ಈಗ ಈಕಿಗೆ ಮಾಡಿದಂಗ ಮುಂದೆ ಆಕಿಗೂ ಮಾಡಿದ್ರೆ ಆಕಿನೂ ಕೊಲ್ಲಬೇಕಾಗಿ ಬಂತಲ್ಲ. ಹೇ ಹೇ ಗುಡ್ಡದೊಡೆಯ ಮಲ್ಲಯ್ಯ, ಬಂಗಾರದಂತ ಹೆಂಡತಿನ ಬಿಟ್ಟದ್ದೊಂದು ಪಾಪ, ಅಡವಿಗಟ್ಟಿದ್ದೊಂದು ಪಾಪ, ಈಗ ಕೊಲ್ಲಾಕು ಹೋಗುವುದೊಂದು ಪಾಪ, ಮುಂದೆ ಮತ್ತೊಬ್ಬಕಿನ ತಂದೂರ್ ಕೈಯಾಗ ಸಿಗಿಸುವುದೊಂದು.
ಅಲ್ಲೊಂದು ಮಕ್ಕೊಂದೈತ್ ನೋಡ್ ಪಾಪ.
ಇಷ್ಟೆಲ್ಲ ಪಾಪದವರೆ ಹೊತ್ಕೊಂಬುದು ಯಾಕಪ್ಪ ಸುಮಕ? ನಾನ ಇಸಾತಿಂದ ಹಸು ನೀರು ಪಾಡದ ಮಲ್ಯ. ಏ ಮಲ್ಲಯ್ಯ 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 ಮಲ್ಲಯ್ಯ.
ಎಂತ ನಾಚಿಕೆಟ್ಟವನು ನೀನು! ಹೆಂಡತಿ ಹಾದರ್ಗಿತ್ಯಾರ್ಲೆಂಬ ಸುದ್ದಿ ಕೇಳಿ ಅವಳಿಗೆ ಶಿಕ್ಷೆ ಮಾಡಿದ್ಬಿಟ್ಟು ತಾನ ಸಾವುತಾನಂತ. ತೋಡಿ ಹೇಸ್ಬಳಗೆ ಬೆಂಕಿ. ಹೌದು ಹೌದು, ಸರಿ ಸರಿ ಸರಿ. ಏನ್ ಬೇನ್ ಬೀರ್ಸದಾವ?
ಏ ನಾಗಮ್ಮ ಬಸಮ್ಮ, ಹತ್ತ ಹತ್ತಾರ್ ಬಂದ ದಂಬೂಕೈತ.
ಕೆಡ್ತಾನೆ.
ಒಳಗ ಹೊರಗ ಕೂಡ ಡಾಬ್ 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 ಏನು ಇದು?
ಎಮ್ಮ
ನಡೀಲಿ
ಆ
ನನಗೇನು ಸಿಟ್ಟು ಬಂದೆ ಅಂತ ತಿಳಿದೇನ್ ಬೇ?
ಓ
ಹೊಟ್ಯಾಗ ಸೆಟ್ಟ ಒಕ್ಕದಗಡಕತ್ತೈತಿ, ಆದ್ರೆ ಯಾನ್ ಮಾಡಕ್ ಬರಂಗೈತಿವ?
ಹಾ
ಭಾವಯ್ಯ, ಆಕೆ ಹೀಗೆ ಮಾಡ ಹತ್ತಿದ್ರಿಂದ ನಮ್ಮ ಮಾನಕ್ಕೆ ಅಲ್ಪ ಸ್ವಲ್ಪ ಕುಂದು ಹತ್ತಿದಂತಗದ ಭಾವಯ್ಯ, ಕುಂದು.
ಹಾ ಕುಂದತ್ತೋ ಕಾಲಿ ಬಂಡಿ ಬಂದತ್ತೋ,
ಹ್ಞೂ ಯಪ್ಪ.
ಹ್ಮ್ ಹ್ಮ್
ಹಾ ಇಡಕಾದತ್ತೋ, ಚರ್ಮ ಗಂಟು ರೋಗ ಆಗೈತೋ, ಚಿಟ್ಟಗೊರದಾಗ ಒಳದತ್ತ.
ಇಲ್ಪ ಇಲ್ಲ.
ಹಾ, ಅಲ್ಲೇ ಬರ್ಬೇಕು, ಅಲ್ಲೇ.
ಏ ಬಸಮ್ಮ ನಾಗಮ್ಮ, ನಾನು ಹೇಳ್ತ ಹಾದ್ರ ಮಾಡ್ತಾನ ಪ್ರತ್ಯಕ್ಷ ಕಂಡೀರ.
ಹೇಳ್ರಿ.
ಏನ್ ಮಂದಿ ಮಾತು ಮಾತಾಡ್ತಾರ ಬಸಮ್ಮ?
ಸುಳ್ಳು ಹೇಳಿಕ್ಕೆ ನಮಗೇನು ಹೊಟ್ಟೆ ಕಡಿಯೋದು? ಪ್ರತ್ಯಕ್ಷವಾಗಿ ಅಡವ್ಯಾಗಿನ ಗುಡ್ಸಲ್ಕ್ ಹೋಗಿ ನೋಡ್ರಿ, ಆಮ್ಯಾಲ ಏನ್ ಮಾಡುದನ್ ಮಾಡ್ರಿ.
ಹಾ ಏ ಬಸಮ್ಮ ನಾಗಮ್ಮ, ನಾನು ಹೇಳ್ತ ಹಾದ್ರ ಮಾಡತ್ತ ಆಣಿ ಮಾಡಿ ಹೇಳ್ತಾರ. ಏನ್ ದೇವ್ರ ಪಾದ ಮುಟ್ಟ ಹೇಳ್ತಾರ, ಏನ್ ನಿಮ್ಮ ಗಂಡ್ರ ತಲೆ ಮುಟ್ಟ ಹೇಳ್ತಾರ ನಾಗಮ್ಮ.
ಅವನಾನ ಚಜ್ಜಿ ಚಂದ್ರಮ್ಮ.
ಎಲ್ಲ ನಿನ್ ಸಿರ್ಸಂಗಿ ಕಾಳಮ್ಮ, ನಿಂತ ಗುಡ್ಡಾಪುರ ದಾನಮ್ಮ, ಚಿಂಚಲಿ ಮಾಯಮ್ಮ.
ಏ
ಭಾವನವ್ರಿ, ನಾವು ಆಣಿ ಮಾಡಲು ಸಿದ್ಧರಿದ್ದೇವೆ.
ಹಾ
ನೀವು ಪ್ರತ್ಯಕ್ಷವಾಗಿ ನೋಡ್ಕೊಂಡು ಬರ್ರಿ, ಆಮೇಲೆ
ಹಾ
ಆಮ್ಯಾಲ ಹಾನಿ ಮಾಡಿ ಹೇಳಂದ್ರ ಹೇಳ್ತೇ.
ಆಣಿ ಮಾಡಿ ಹೇಳಂದ್ರ.
ಹೆಂಗಸ್ರ ಬಾಳ ಬೆರ್ಕೀರಪ್ಪ, ಮಾರಿ ಮಾಲ ಕಾಣ್ತಾರ ಸಂಭವಿತ್ರಂಗ ಮುಸುಕಿನಾಗ ಮಾಡ್ತಾರಂತ ಕೆಟ್ಟ ಕೆಲ್ಸನ.
ಏನ್ ಮಾಡಿರಪ್ಪ?
ಯಮ್ಮ ನಾನು ಹೇಳ್ತ ಹಾದ್ರ ಮಾಡಿದ ಕರೆಯಾಗಿತ್ತಂದ್ರ ಒಂದ ಏಟ್ಗೆ ಕೋಳಿಗೋಣ ಮುರಿದಂಗ ರುಂಡ ಹಾರಿಸ್ಬಿಡ್ತು ತಾಕೊಲ್ಲಿ.
ಯಾಕೋ
ಏ ತಂಗಿ, ಏ ಬಾರ
ಏನ್ ಬಸಮ್ಮ?
ದೌಟ್ ದೌಟ್ ಹಾ ಹಾ ದೌಟ್ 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 ದೌಟ್.
ಯವ್ವ, ತೊಗೊಂಬಾರ ತಂಗಿ, ಬಾರ ಯವ್ವ, ತೊಗೊಂಬಾ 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 ನೀ ತೊಗೊಂಬಾ ಯವ್ವ, ಈಗ ಸಿಟ್ಟು ಬಂದತ್, ಬಾರ ಬಾರ ಬಾರ.
ದೌಡ್ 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 ಕೊಂಡ ಕೊಂಡ.
ಅವ್ವ ಇಲ್ಲೇ ಬಿತ್ತಿದ್ ಹೆಂಡಿ ಅಡಿಗೆ ಒಗದಂಗ ನಾಡಾಗಿಲ್ಲ ಅರ್ಸಲ್ ಗಣಸತ್ತೆ ಯವ್ವ. ಇನ್ನೇನು ಹೋಗಂಗಿಲ್ಲ ಅವ, ಇನ್ನು ಇನ್ನು ಊರು ಇರ್ತಾನ ಮಾಡಾಕ ಹೋಗ್ಕಾನ.
ಏ ತಮ್ಮ, ಯಾಕೋ ಹಿಂಗ್ಯಾಕ್ ಕೂತಿ?
ಏನ್ ಕೆಲಸ ಇಲ್ರಿ, ನೀವ್ ಏನ್ ಕೂತ್ರು ಕೆಲಸ ಇಲ್ಲ, ನಿತ್ರು ಕೆಲಸ ಇಲ್ಲ.
ಆ
ಬಾಕಕ್ಕ ಏನ್ ಮೂರು ಹಿರ್ತಾನ ಮಾಡಾಕ ಕರ್ಕೊಂಡ್ ಹೋಗ್ಬಾ.
ಹೌ ಏನು ಏನ್ ಶಾಂತ ಆಗತ್ತೆ ಏನು ನೀನು?
ಅವ ಹಿಟ್ ಮಾಡಾವ್ರಿ, ಏನ್ ಕಾಲ್ ಹಾಕೊಂಡ್ ಕುಂಡ್ರು ದಗದನ ಅವಂದ.
ಆ ನೀನು ಸುದ್ದಿಯಾಗ ನಾನು ಇಲ್ಲಿ ನೋಡತ್ತ ಇವ.
ಎದ್ದನ್ರಿ ಪಾಡ್ರ ನಾ ಏನಕ್ಕ ಏನ ಅವ್ರ ಬರ್ಬೇಕಾಗಿತ್ತು.
ಗಜವದನ ನಿನ್ನ ಧ್ಯಾನ ಮಾಡುವೇನ, ಗಜವದನ ನಿನ್ನ ಧ್ಯಾನ ಮಾಡುವೇನ, ಧ್ಯಾನ ಮಾಡುವೇನ ಇರಲಂತ ಕರುಣ, ಧ್ಯಾನ ಮಾಡುವೇನ ಇರಲಂತ ಕರುಣ, ಗಜವದನ ನಿನ್ನ ಧ್ಯಾನ ಮಾಡುವೇನ. ಹಿಡಿದು ಅಡ್ಡ ತೆಂಗಿನಕಾಯಿ ಇಟ್ಟುದ್ದ ಬಾಳಿಕಾಯಿ, ಹಿಡಿದು ಅಡ್ಡ ತೆಂಗಿನಕಾಯಿ ಇಟ್ಟುದ್ದ ಬಾಳಿಕಾಯಿ, ಗಜವದನ ನಿನ್ನ ಧ್ಯಾನ ಮಾಡುವೇನ, ಗಜವದನ ನಿನ್ನ ಧ್ಯಾನ ಮಾಡು.
ಹಾ ನೋಡಲ್ಲಿ. ಹಾ
ಶಟ್ಟ
ಕೊಡ ಯವ್ವ ನೋಡು, ಎಲ್ಲ ಈ ಜಾತ್ರೆ ಗಣಪತಿ ಅಂತಂದು ಕುಣಿಸಿದಂಗಾತ.
ಹೋತ್ವ
ಎಲ್ಲಿಗೆ ಹೋತೋ?
ತನ್ನ ಮನಿ ಸೇರ್ತದ.
ಹಂಗ್ಯಾಕ ಆಗಾಕೈತು?
ಏನ್ ಮಾಡ್ಲಿ ಯವ್ವ, ಬಂದ್ ಬಂದ ಹೋಗಾಕತ್ತೈತಿ ಅದ.
ಆ ಹಂಗ್ಯಾಕ ಆಗಾಕೈತು ತಮ್ಮ?
ಮೂರು ಚಂಜಿಲ ಬಂದಂಗ ಬಂದಂಗ ಆತು, ಈಗೆಲ್ಲ ಬಯಲಾಗೈತಿ ನೋಡುವ.
ಏ ತಮ್ಮ, ಸುಮ್ಮನೆ ಕೊಡ್ಲಿ ಕೈಯ ತಗೋ, ಸಿಟ್ಟು ಬರ್ತತಿ.
ಹಾ, ಕೊಡ್ಲಿ ಕೈಯಾಗ ತಗೊಂಡ್ರೆ ಸಿಟ್ಟು ಬರ್ತೈತಿ.
ತೊಂದ್ ನೋಡ್ರಿಲ್ಲ,
ತಗೊಂಡರೆ ನೋಡ.
ಏ ಬಸಮ್ಮ,
ತೊಂದ್ ನೋಡ್ರಿ ನೀವು.
ಭಾವನವ್ರ.
ಕೊಡ್ಲಿ ಕೈಯಾಗ ತಗೊಂಡ್ರೆ ಸಿಟ್ಟು ಬರ್ತೈತಿ.
ಹ್ಞೂನ್ರಿ.
ಹಾ
ನೀ ಕೊಡ್ಲಿ ಕೊಡ.
ಏ ತೋರಿ.
ಏ ಈಗಲ್ಲ,
ಹಾ
ಯಾವಾಗೆ
ಅವ್ವನವರ ಅಪ್ಪಣೆ ಆಗಬೇಕು.
ಆಗಲಿ ಪ್ರಭು.
ಹಾ
ಹಾ, ಹುಷಾರ ಇಲ್ಲಡ, ಖುಷಿ ಮಾಡಬೇಡ, ತಪ್ಪಿಸ್ಬ್ಯಾಡ, ಮರಿಬ್ಯಾಡ.
ಹ್ಞೂನ್ರಿ. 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 ಹ್ಞೂನ್ರಿ.
ಮರುತ್ತೆ ಅಂದ್ರೆ ನಿನ್ನ ಮೈ ತತ್ತತ್ ಕಪ್ಪ ಕಪ್ಪ.
ಏ ತೋರ್
ಏ ಕೊಟ್ಟು ಬೇಡ ತಂಗಿ.
ಹಾ, ಹಿಂದಾಡಿ ನಾಗಮ್ಮ ಗಂಟು ಬರ್ತೈತಿ ಅದು, ಅವಾಗ ಪೂರ ಗಂಟು ಬರ್ತೈತಿ.
ಏ ಬೇಡಯಪ್ಪ.
ಹಾ ಹಾ
ಹಾ ಹಾ,
ಹಾ ಆಕಿನ್ ಕಡಿಯಾಕ ಹೋಗೋದನ ಅಂತ ಈ ಎಲ್ಲ ಮಾತಾಡ್ತಾನ ನೀವು.
ಹುಷಾರ ತಮ್ಮ, ನಿಮ್ಮ ಬೇಡ ಅಂದಾಗ ಬರಬರಕತ್ತಿ.
ಹಾ
ಹಾ, ಹೇಳ ಹೇಳ.
ಹಾ ಅಲ್ಲೇ ಬರ್ತಾನ ಯಪ್ಪ.
ಹಾ, ಶೆಟ್ಟ. ಹಾ, ಶೆಟ್ಟ
ಹಾ ಕೊಡ ತಂಗಿ,
ಹಾ
ಶೆಟ್ಟ
ಕೊಡ ಕೊಡ
ಕೊಡ. ಹಾ
ಶೆಟ್
ಕೊಡ್ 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 ಕೊಡ್.
ಹೋತ ಯವ್ವ,
ಏ ಎಲ್ಲಿಗೆ ಹೋತೋ?
ಏನ ಯವ್ವ.
ತನ್ನ ಮನುಷ್ಯ ಏರ್ತು ಅದು.
ಯಾಕ ಹಂಗ್ಯಾಕ ಆಕೈತು? ಏ ತಮ್ಮ, ಸುಮ್ಮನೆ ಕೊಡ್ಲಿ ಕೈಯ ತಗೋರೋ, ಸಿಟ್ಟು ಬರ್ತತಿ.
ಹಾ ಯವ್ವ ಯವ್ವ, ಹಾ,
ಹಾ
ನೋಡ ನೋಡ ನೋಡ,
ಸಿಟ್ಟು ಬರಂಗ ಕಾಣ್ತೈತೆ. ನೀ ದೂರ ಸರಿ
ಏ
ಇತ್ತ ಇತ್ತ ಇತ್ತ
ಸರಿ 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 ಸರಿ
ಏ ಪೂರಾ ಸರಿ.
ಭಾವನವ್ರ
ಇತ್ತ.
ಸರಿ ಸರಿ. ಹಾ, ನೀವು ನಿಂತ್ ನಿಂತಲ್ಲೇ ಸರಿ.
ಭಾವನವ್ರ ಮತ್ ನಾರಿ ನಮ್ಮ ಅಕ್ಕವರು.
ಅಕ್ಕವ್ರ ಅಕ್ಕಡ ಸರಿ. ಹಾ, ಹುಷಾರ. ಹಾ ಹಾ ಹಾ, ತಮಗೋಡಿ ಹುಷಾರ ಹುಷಾರ.
ಹಾ ಏ ಈ ಸಲ ಬರ್ತೈತೆ ತಂಗಿ, ಯಾಕೋ ಬಾಳ ಜಿಗಿದಾಡಕತ್ತಾನ. ಹಾ ನೀವು ತಮ್ಮ ಗಚ್ಚ ಅನ್ಕೊಡ್ರಿ.
ಹಾ, ಏ ಒಡಮೂರು ಬೇಡ. ಹಾ, ಶೆಟ್ಟ ಶೆಟ್ಟ ಶೆಟ್ ಶೆಟ್.
ಯಾಕೆ ಕೊಡ್ಲಿ ತಗೊಂಡ ಅಲ್ಲೇ ಜಿಗಿತಾನ.
ಏ
ಕೊಡ.
ಓ ಓ ಓ ಓ ಓ ಯವ್ವ.
ಏ ಅಕ್ಕ, ಕೈಲಾಗದ ಗಂಡ.
ಹಾ ಕೈಲಾಸಕ್ಕಂದ.
ಏ ಹೊಟ್ಟೆ ತುಂಬ ಉಂಡ.
ಹಾ ಚಂಜನಾಗ ಕಾಕನ್ ರೊಟ್ಟಿ ಗಾವ ಆಗೈತಿ ನಿಮಗೂ.
ಹಾ ಹಾ, ಶಿರಾ ಅನ್ನ ಸಾರ. ಹಾ ಹಾ ಹಾ,
ಏಯ್, ನೀ ಅವಳಿಗೆ ಗಂಡನಲ್ಲವೇನು?
ಹೌದು,
ಹಾಗಾದ್ರೆ ಹೊಟ್ಟಿಗೆ ಅನ್ನ ತಿನ್ನುವುದಿಲ್ಲೇನು?
ತುಟ್ಟಾಗನ ಬಿಟ್ಟನೆವ್ವ, ದಕ್ಕವಲ್ಲ ಯವ್ವ.
ಏ ತಿನ್ನುವುದಿಲ್ಲೇನು? ಏ ತಿನ್ನುವುದಿಲ್ಲೇನು?
ಶೆಟ್ಟ
ಕೊಡ ಕೊಡ ಯವ್ವ, ಏ ಪಾಟ್ನೆ ಕೊಡ, ಏ ಪಾಟ್ನೆ ಪಾಟ್ನೆ
ಏ ಯಾಕ ಯಾಕ ಯಾಕ
ನಿನ್ನ ಕಡೆ
ಪಾಟ್ನೆ
ಯಾಕಡ್ರಿ
ಸೀದಾ ನಟ್ಗ ಏ ಹೊತ್ತಾದಿಗಿತ್ತಿ ಎಲ್ಲ ನೀನು ಗಡಾನ ಕೂಗಿದಂತ ಪಾರಾದೆ ಇರ್ಲಿಕ್ಕಂದ್ರ ಈ ಕೊಡ್ಲಿ ಮಕ್ಕಳಾಗ ಒಬ್ಬೊಬ್ರ ಒಬ್ಬೊಬ್ರ ಪಾರಾಗಿ ಬಿಡ್ತಿದ್ರು ಮತ್ತೆ.
ಪಾಟ್ನೆ ಯವ್ವ ಕೊಡ.
ಹೌದು ಮತ್ತ ಅಲ್ಲ ಮತ್ತ ಮತ್ತ ಅಲ್ಲ
ಅಯ್ಯಪ್ಪ ಇಲ್ಲ ಯಪ್ಪ, ಇಲ್ಲ ಯಪ್ಪ,
ಎಲ್ಲ ಒಂದು ನಾಲ್ಕು ಉದಾ ಉದೇ. ಅವ ಅವ್ರು ಏನ್ ಮಾಡಿ ಹೇಳಿ ಈಗ ಮೂಗು ಕೋದ ಹೆಂಡೆ ಬಿಡ್ಲು, ಹೆಂಡೆ ಬಡ್ದ ಮೂಗು ಕೊಯ್ಲು ಹೇಳ್ರಿ ಈಗ ಕೈ ಸಿಕ್ಕತ್ತೆ ಈಗ ಸಿಗಬಾರ್ದು. ಹಾ, ಮಾಡ್ದ ಕಾರವಾರ ಇರ್ತದ.
ಇಲ್ಲ ಬಾ ಹೊಟ್ಟೆ ಮನೆಯಲ್ಲಿ.
ಹಾ, ಎಲ್ಲಮ್ಮ ತಾಯಿ ಮಾತಾ ಕೀ.
ಏಯ್
ಹೇ ಏ ತಮ್ಮ ಬಾ ಇಲ್ಲಿ, ಅದು ಹಿಂದೆ ಹೋದ್ರಾಗ್ತೈತಿ ಮುಂದೆ ಹೋದ್ರಾಗ್ತೈತಿ ನೋಡುನು. ಹಾ ಗೊತ್ತಾಗವಲ್ದು ಮಂಟ ಕಾರ್ಬಾರ್ ಇರ್ತದೆ ನಮ್ಮೆ. ದಂಗಾಲಿ ದಂಗಾಲಿ ಗುಡಿದ ಗುಡಿ ಸುತ್ತ ಹಾಕ, ದಿಂಡ್ರಿಕೆ ದಿಂಡ್ರಿಕೆ ಹಾಕ ದಿಂಡ್ರಿಕೆ ನಿನ್ನ ನಿನ್ನ ಎಲ್ಲ ಅಲ್ಲೇ ಹೊಳ್ಳಿಗೆ ಬರ್ತಾನ, ಮೂಗಿನ ಹೊಳ್ಳಿ ಹರಿದನು ನಿನ್ನ ನಿನ್ನ ಎಲ್ಲ ಅಂದ್ರೆ ಬೆಣ್ಣ ಹತ್ತನ ಉಂಡಿ ಕೆತ್ತಿ ಸಕ್ಕಿ ತೆಗಿ ಸಂತರ ದಿಂಡಿಗೆ ಬಾಡ್ದನು. ಹಾ.